ರಾಮಾನುಜಾಚಾರ್ಯ ಅಂತಾಗಿ ಹೋದರು. ನಿಮಗೆ ಗೊತ್ತಿರಬೇಕು, ಬಹಳ ದೊಡ್ಡ ಅನುಭಾವಿಗಳು ಭಾರತ ದೇಶದಲ್ಲಿ, ಬಹಳ ದೊಡ್ಡವರು. ಹೆಂಗ ಶಂಕರಾಚಾರ್ಯ, ಮಧ್ವಾಚಾರ್ಯ, ನಿಂಬಾರ್ಕರು, ವಲ್ಲಭರು, ಹಿಂಗೆ ಬಹಳಷ್ಟು ಭಾಸ್ಕರಾಚಾರ್ಯ, ಇಂಥ ಆಚಾರ್ಯರಲ್ಲಿ ಅವರೊಬ್ಬರು ರಾಮಾನುಜಾಚಾರ್ಯ. ಹೆಂಗೆ ಬಸವಣ್ಣನವರು, ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿ, ಹಾಗೆ ರಾಮಾನುಜಾಚಾರ್ಯ. ಬಹಳ ದೊಡ್ಡ ಮನಸ್ಸು ರಾಮಾನುಜಾಚಾರ್ಯ. ಅವರು ಒಂದು ಸಲ ಅವರ ಜೀವನದಾಗ ಒಂದು ಘಟನಾ ನಡೆದು ಹೋಗ್ತದೆ. ಅವರು ಗುರುಗಳ ಹತ್ತಿರ ಹೋಗ್ತಾರೆ, ಗುರುಗಳ ಸೇವಾ ಮಾಡ್ತಾರೆ. ಗುರುಗಳು ಬಹಳ ಮೆಚ್ಚಿಕೋತಾರೆ ಅವರನ್ನು. ಮೆಚ್ಚಿಕೊಂಡು ಅವ್ರಿಗೆ ಒಂದು ರಹಸ್ಯವಾಗಿ ಮಂತ್ರ ಹೇಳ್ತಾರೆ. ಯಾರಿಗೆ? ರಾಮಾನುಜಾಚಾರ್ಯರಿಗೆ ಮಂತ್ರ ಹೇಳ್ತಾರೆ. ಮಂತ್ರ ಕೊಡ್ತಾರೆ. ಹೀಗೆ ಕೊಟ್ಟು ಹೇಳ್ತಾರೆ, ಈ ಮಂತ್ರ ಉಚ್ಚಾರ ಮಾಡು, ಈ ಮಂತ್ರ ನಿನ್ನನ್ನು ಏನು ಮಾಡ್ತದೆ? ದೇವರ ಹತ್ರ ಕಾಪಾ ಒಯ್ತದೆ, ಭಗವಂತನ ಸಾಮೀಪ್ಯ ಅನುಭವಿಸ್ತಿ, ಜೀವನದ ಎಲ್ಲ ಕಷ್ಟಗಳ ಮರಿಯಾಗೆ ಹೋಗ್ತಾವ, ನೀನು ಭಗವತ್ ಸಾಮೀಪ್ಯ ಅನುಭವಿಸ್ತಿ ಅಂತ. ಅಂಥ ಅಮೂಲ್ಯ ಮಂತ್ರ, ಅಮೂಲ್ಯ ಮಂತ್ರ, ಪಾರಸು ಅರ್ಥಪೂರ್ಣ ಮಂತ್ರ, ಸತ್ವಪೂರ್ಣ ಮಂತ್ರ ಹೇ. परंतु कोणालाही सांगायचं नाही म्हणाले. ರಹಸ್ಯ ಮಂತ್ರ, ರಹಸ್ಯ ಮಂತ್ರ. ಇದನ್ನು ಯಾರಿಗರೇ ಹೇಳದೆ ನೀನು ನರಕಕ್ಕೆ ಹೋದಿ ಅಂದ ಗುರು. ಎಷ್ಟು ಮಶ ಹೇಳ್ದ. ರಾಮಾನುಜರಿಗೆ ಬಹಳ ಆನಂದ ಆಯಿತು. ಅವರಂದರು, ಎಂಥ ಮಂತ್ರ ಇದು, ಎಂಥ ಅದ್ಭುತವಾದ ಮಂತ್ರ, ಇದರಿಂದ ಏನಾಗ್ತದೆ? ಜೀವನ ಸಾರ್ಥಕ ಆಗ್ತದೆ, ಬದುಕ ಉದ್ಧಾರ ಆಗ್ತದೆ, ಬದುಕಿನೊಳಗೆ ಸಂತೋಷ ತುಂಬ್ತದೆ, ಭಗವಂತನ ಸಾಮೀಪ್ಯ ಸಿಗ್ತದೆ, ಅಂಥ ಮಂತ್ರ ಇದು ಅಂತ ತಿಳಿದು ಸ್ವೀಕಾರ ಮಾಡಿ ಮನೆಗೆ ಹೋದ. ಗುರುವಿಗೆ ಅಷ್ಟು ಆನಂದಾಗಿ ಕೊಟ್ಟಿದ್ರು. ಮುಂಜಾನೆ ಏಳುವುದರಾಗ ಅವನಿಗೆ ಹಿಂಗನಿಸ್ತು, ನಾನಿದನ್ನು ಎಲ್ಲರಿಗೂ ಹೇಳಿಬಿಡ್ಬೇಕು ಅಂತ. ಹೆಂಗದು ಮನಸ್ಸು, ಹೆಂಗದು ಸಗಳ್ಯಾನ ಹೇ ಮಂತ್ರ ಸಾಂಗ ಸಾಂಗ ಸಾಂಗಾಯಿತು ಸಗಳ್ಯಾನ.
मंत्रामध्ये एवढी शक्ती असेल तर मी एकटाच कशाला त्याचा उपयोग करायचा? ಏನರೇ ಮಾಡು, ಎಲ್ಲರಿಗೂ ಉಪಯೋಗ ಆಗ್ಬೇಕು, ಹಂಗೆ ಮಾಡಬೇಕು ಅನಿಸ್ತು. ಎದ್ದ ಮಾಳಿಗೆ ಮ್ಯಾಲೆ ಹೋಗಿ ನಿಂತ, ನಿಂತು ಊರವ್ರಿಗೆ ಎಲ್ಲರಿಗೆ ಕೇಳಿಸಂಗ ಮಂತ್ರ ಅನ್ನಕ್ಕೆ ಶುರು ಮಾಡಿ. ಗುರುಗಳೇನು ಹೇಳಿದ್ರು, ಇದನ್ನು ರಹಸ್ಯವಾಗಿ ಅನ್ನಬೇಕು, ಯಾರಿಗೆ ಕೇಳಿಸ್ಬಾರ್ದು, ಯಾರಿಗೆ ಕೇಳಿಸ್ಬಾರ್ದು, ಯಾರ್ಯಾರೇ ಕೇಳಿಸ್ತಂದ್ರೆ ನಿನಗೆ ನರಕ ಆಗ್ತದ ಅಂತ ಹೇಳಿದ್ರು. ಮತ್ತು ಯಾರು ಕೇಳ್ತಾರ ಅವ್ರು ಉದ್ಧಾರ ಆಗ್ತದ ಅಂತ ಹೇಳಿದ್ರು. ಇವ ಹೋಗಿ ನಿಂತು ಶುರು ಮಾಡಿಬಿಟ್ಟ ಅಷ್ಟೆ. ಅವ್ರಿಗೆ ಸಿಟ್ಟು ಬಂತು. ಯಾರಿಗೆ? ಯಾರಿಗೆ? ಗುರುಗಳಿಗೆ. ಊರೆಲ್ಲ ಎದ್ದುತು. ಆ ಮಂತ್ರ ಎಂದೂ ಯಾರೂ ಕೇಳಿರಲಿಲ್ಲ, ಅಂಥ ಸುಂದರ ಮಂತ್ರ ಅಂತ ಇದ್ದ ರಾಮಾನುಜ ಹೇಳ್ದ, ಇದು ರಹಸ್ಯ ಮಂತ್ರ. ಹೇಳಕತ್ತೇನೆ ಅಲ್ಲಿ, ಇದು ರಹಸ್ಯ ಮಂತ್ರ, ನೀವೆಲ್ಲರೂ ನುಡಿರಿ, ನಿಮ್ಮ ಜೀವನದಾಗ ಕಷ್ಟಗಳೇ ಬರೋದಿಲ್ಲ, ಸಮಸ್ಯೆ ಹೋಗ್ತಾವೆಲ್ಲ, ನಿಮ್ಮ ಜೀವನ ಸಾರ್ಥಕ ಆಗ್ತದ ಅಂತ ಹೇಳಿ ನುಡಿಯಾಕೆ ಶುರು ಮಾಡ್ದ. ಇಡೀ ಊರಿಗೂರು ಶುರು ಮಾಡ್ತು. ಅವರು ಗುರುಗಳಿದ್ರಲ್ಲ, ಸಿಟ್ಟಿಗೆದ್ರು, ಇವ ನನ್ನೂ ಹಾಳು ಮಾಡ್ತಾನ, ತನ್ನೂ ಹಾಳು ಮಾಡ್ಕೋತಾನ. ಅವನು ಕರ್ಸಿದ್ರು, ಬಹಳ ಸಿಟ್ಟಿಗೆದ್ದಿದ್ರು, ಕ್ರುದ್ಧಾಗೆದ್ರು, ನೀ ಹಾಳಾಗಿ ಹೋಗ್ತಿ ಅಂದರು. ಅವ ಅಂದ, ಗುರುಗಳೇ ನಿಮ್ಮ ಮಾತು ಬರೋಬರಿ ಅದ, ನಾ ಹಾಳಾದ್ರೆ ಏನಾಯ್ತು, ಊರೆಲ್ಲ ಹೇಳ್ತದಲ್ಲ ಅಂದ. ಹೋದ್ರೆ ನಾ ಒಬ್ಬನೇ ನರಕಕ್ಕೆ ಹೋಗ್ತೇನೆ, ಇಷ್ಟೆಲ್ಲ ಜನ ಸ್ವರ್ಗಕ್ಕೆ ಹೋಗುವಾಗ ನಾವು ಒಬ್ಬ ಹೋದ್ರೆ ಏನು ತಪ್ಪಿಲ್ಲ ಗುರುಗಳೇ ಅಂತ. ಇವರು ದೇವರಲ್ಲಿ ಎಂಥ ಮನಸ್ಸಿನ ಸಂತರು ದೇವರಲ್ಲಿ ಹೇಳಿ. ಸಂತ ದೇವನಾಹಿ ಕಿತಿ ಸುಂದರ ಹೃದಯ आहे त्यांचं, ಭಾವ ಕಿತಿ ಅದ್ಭುತ आहे. ಎಷ್ಟು ಚೆನ್ನಾಗಿ ಇಂಥ ಸಂತರು ರಾಮಾನುಜಾಚಾರ್ಯ, ಎಂಥ ಮಹಾನುಭಾವ ಆಗಿರು. ಎಲ್ಲರೂ ಕೇಳಲಿಲ್ಲ, ಎಲ್ಲರಿಗೂ ಮುಟ್ಟಬೇಕು, ಅವ್ರಿಗೆ ಇವ್ರಿಗೆ ಅಂತ ಯಾಕೆ ಇದು? ಅದ್ರಾಗ ಶಕ್ತಿನೇ ಇತ್ತು ಅಂದ್ರೆ ಮುಟ್ಲಿ ಅಂದ್ರು. ಅವಾಗ ಇನ್ನೊಂದು ಮಾತು ಹೇಳ್ದ ರಾಮಾನುಜ, ಗುರುಗಳೇ ಇಷ್ಟೆಲ್ಲ ಜನ ಸ್ವರ್ಗಕ್ಕೆ ಹೋಗ ನನ್ನ ಅದು ಬಿಡ್ತದೇನು?
ಅದ್ರಾಗ ನಾಶ ಮಾಡುವ ಸಾಮರ್ಥ್ಯ ಇಲ್ಲ ಗುರುಗಳೇ, ಉದ್ಧಾರ ಮಾಡುವ ಸಾಮರ್ಥ್ಯದ ಮಂತ್ರದಾಗ ನಾಶ ಸಾಮರ್ಥ್ಯ ಅಲ್ಲ. It lifts me to the height of the wisdom, spiritual wisdom. ನೋಡಬೇಕದು ದೇವನ ಅದ್ಭುತವಾದ ಜ್ಞಾನದ ಎತ್ತರಕ್ಕೆ ಮನುಷ್ಯನನ್ನು ಏರಿಸಿ ಬಿಡ್ತದೆ ಅದು. ಗುರುಗಳೇ, ನೀವು ಚಿಂತೆ ಮಾಡಬೇಡಿ, ನಿಮಗೂ ಏನೂ ಆಗೋದಿಲ್ಲ, ಆದರೆ ನನಗೆ ಅಟ್ಟ ಆಗ್ತದೆ. ನೀವಂತೂ ಪ್ರಕಟ ಮಾಡಿಲ್ಲ, ನಾನು ಮಾಡೇನಿ, ನನಗೇನಾಗೋದು ಆಗ್ತದೆ. ಆದರೆ ನನಗೂ ಒಂದು ಸಂತೋಷ ಆಗ್ತದೆ, ಇಷ್ಟು ಜನ ಎಲ್ಲ ದೇವರ ಹತ್ತಿರ ಹೋಗ್ತಾರಲ್ಲ, ಇಷ್ಟು ಜನ ಎಲ್ಲ ಸಮಾಧಾನದಿಂದ ಜಗತ್ತಿನಾಗ ಬದುಕ್ತಾರಲ್ಲ, ಜಗತ್ತೆಲ್ಲ ಸಂತೋಷವಾಗಿರುವಾಗ ನನಗೊಂದಿಷ್ಟು ದುಃಖ ಆದರೆ ನಾ ಯಾಕೆ ಚಿಂತೆ ಮಾಡಬೇಕು? ಇಂಥ ಸಂತರು ದೇವರಲ್ಲಿ. ತದೇ ಜೊತೆ ದೇವರೇ ಹಿಂಗೆ ಚಲಿಸ್ತಾನ ಅಂದ. ಅವಾಗ ಸಾವಿರಾರು ವರ್ಷಗಳ ಹಿಂದೆ ಋಷಿ ಹೇಳೋದು, ದೇವರು ಹಿಂಗೆ ಚಲಿಸ್ತಾನ ಅಂತ ತಿಳ್ಕೋ, ಒಂದೊಂದು ರೂಪದಾಗ ಚಲಿಸ್ತಾನ, ತಾಯಿಯಾಗಿ ಚಲಿಸ್ತಾನ, ಎಷ್ಟು ಅದ್ಭುತವಾಗಿ ಗುರುವಾಗಿ ಚಲಿಸ್ತಾನ, ಅತಿಥಿಯಾಗಿ ಚಲಿಸ್ತಾನ, ಸುಮ್ಮನೆ ಚಲಿಸ್ತಾನ ಈ ಜಗತ್ತು. ಅದರಲ್ಲಿ ದೇವರನ್ನ ಕಾಣು. ಇದು ಧ್ಯಾನ. ಎಷ್ಟು ಮಜಾ ಆದ ಧ್ಯಾನ. ಮನ್ಯಾಗ ಎಲ್ಲರೂ ಕೂಡ ಜಗಳ ಮಾಡಿ ಅವ್ರಿಗೆ ಬೈದು ಇವರಿಗೆ ಬೈದು ಸ್ನಾನ ಮಾಡಿ ಪೂಜಾ ಕೋಣೆಯಾಗ ಹೋಗಿ ಕೂತ್ಕೊಂಡು ಧ್ಯಾನ ಶುರು ಮಾಡೋದು. ಹೇಳಿ, ಧ್ಯಾನ ಅಂದ್ರೆ ಏನು? ಯಾರನ್ನ ಹಚ್ಕೊಳ್ಳಿಲ್ಲ, ಎಲ್ಲರನ್ನು ಬೈಯೋದು, ಶಾಂತವಾಗಿ ಕೂತು ಧ್ಯಾನ ಮಾಡು. ನನ್ನ ಮನಸ್ಸು ಭಾಳ ಏರ್ತದ ಮ್ಯಾಲ ಅಂದ್ರೆ ಎಲ್ಲಿ ಏರ್ತದೆ, ಎಲ್ಲಿ ಏರೋದಿಲ್ಲ ಅದು. ಏನು ಋಷಿ ಹೇಳ್ತಾನೆ ನೋಡೋ, ದೃಷ್ಟಿ ಬದಲು ಮಾಡು, ದೇವರು ಕಾಣಿಸ್ತದೆ. ಚಲಿಸುವ ದೇವರು, moving God. God moves in the world. ದೇವರು ಹಿಂಗೆ ಚಲಿಸ್ತಾನ. ಆಮೇನು ನಮಗೆ ಅಂಜಿ ಎಲ್ಲರೇ ಮರೆಯಾಗಿರ್ತಾನೇನು? ಒಂದೊಂದು ರೂಪದಾಗ ದೇವರು ಬಂದಿರ್ತಾನ ಅಷ್ಟೇ, ಒಂದೊಂದು ರೂಪದಾಗ. ಈಗ ಅಲ್ಲೇನು ಒಂದು ಒಂದು ಕೋಗಿಲ ಸುಮ್ಮನೆ ಹಾಡ್ತದೆ, ಆ ರೂಪದಾಗ ದೇವರು ಅಷ್ಟೇ. ಅದನ್ನು ಕೇಳಿದರೆ ಒಂದಿಷ್ಟು ಒಳ್ಳೆಯ ಭಾವ ಬಂತಂದರೆ ಅದೇ ಯೋಗ.
ಯೋಗ ಎಷ್ಟು ಚಲೋ ಇಲ್ಲ, ಯೋಗ ಎಷ್ಟು ಸುಲಭವಾದದ್ದು, ಯಾವ ತ್ರಾಸಿಲ್ಲ, ಹಂಗೆ ಮಾಡೋದು ಇಲ್ಲ, ಹಿಂಗೆ ಮಾಡೋದು ಇಲ್ಲ, ಯಾವ ಮುದ್ರಾನೂ ಇಲ್ಲ, ಬಂದಿಲ್ಲ, ಏನಿಲ್ಲ. ಸುಮ್ಮನೆ ಜಗತ್ತಿನೊಳಗೆ ತಿರುಗಾಡೋದು, ಚಲಿಸೋದೆಲ್ಲ ದೇವರು. ಭಾವಿಸಿಕೋ ಮನುಷ್ಯನೇ, ಅಲ್ಲವೇನು ಹೇಳು. ಸಾಗರದ ಮೇಲೆ ತೆರೆಗಳಾಡ್ತಾವ, ತೆರೆಗಳು ಚಲಿಸ್ತಾ ಇರ್ತಾವ, ಅದು ಸಾಗರ ಅಲ್ಲೇನು? ಸಾಗರ ಚಲಿಸಾಕಿಲ್ಲ, ಒಳಗ ಸಮುದ್ರದ ಒಳಗ ಚಲನ ಇಲ್ಲ, ಆತ ಚಲನ ನಾಹಿ, ಸಮುದ್ರಾಚ वर आहे आणि समुद्र सोडून तरंग असतच नाही. त्यामुळे समुद्रच चलन करत आहे या दृष्टीने का पाहायचं नाही? ಹಂಗೆ ಜಗತ್ತಿನೊಳಗೆ ದೇವರ ಮ್ಯಾಲ ಅಥವಾ ಸತ್ಯದ ಮ್ಯಾಲ ನಾವೆಲ್ಲ ಚಲ್ಸಾಕತ್ತೇವಿ. ನಾನೊಂದು ತೆರೆ, ನೀವೊಂದು ತೆರೆ, ನಾನೊಂದು ತರಂಗ, ನೀವಿಷ್ಟು ತರಂಗ. ಆದರೆ ಈ ತರಂಗ ಚಲಿಸ್ತಿದ್ರೂ ಸಹಿತ ಒಳಗಿರೋ ಸಾಗರ ದೇವರು ಭಗವಂತ ಅಂತೇನು ಕರಿತೇವೆ ಅದು ನಿಶ್ಚಲ, ಮ್ಯಾಲ ಸಚಲ, ಮ್ಯಾಲೆಲ್ಲ ಚಲಿಸ್ತಾ, ಆದರೂ ಸಾಗರವೇ. ಹಾಗೆ ಎಲ್ಲವೂ ಎಲ್ಲೆಲ್ಲಿ ಸುಂದರ ಸುಂದರ ತೆರೆಗಳ ಆಡ್ತಾವ ಅಂಥ ಸಂತರು, ಜ್ಞಾನಿಗಳು, ಅನುಭಾವಿಗಳು ಎಲ್ಲ ಇಂಥದೆಲ್ಲ ಒಳ್ಳೆಯ ಜನ ಇಲ್ಲ ಏನು ಈ ಜಗತ್ತಿನಾಗ? ಎಷ್ಟು ಜನ ಒಳ್ಳೆಯವರಿದ್ದಾರೆ, ಅವರಲ್ಲಿ ದೇವರನ್ನು ಕಾಣೋ ಯೋಗ. ಯೋಗ. ಒಬ್ಬ ಕೃಷಿಕ ಒಕ್ಕಲತನ ಮಾಡಾವ, ಸುಮ್ಮನೆ ಕಾಣು ಕಾಣು, ಎಷ್ಟು ಚಂದ ಅಂತಾರೆ. Leave this chanting and singing of be telling of beads. Whom dost thou worship sitting in this lonely corner of a temple? Open thine eyes, thy God is not before thee. He is there where the tilling, tiller is tilling the hard ground, where the path maker is breaking stones. He is with them in sun and in shower. What harm is there if thy garments become unclean? ಎಷ್ಟು ಚಂದ ಹೇಳ್ದ. ಏನು ಮನುಷ್ಯನೇ, ಸ್ವಲ್ಪ ಕಣ್ಣು ತೆರೆದ ನೋಡು, ಮೂಲ್ಯಾಗ ಯಾಕೆ ಕೂತೀಯ? ಕತ್ತಲಿಯೊಳಗೆ ಮೂಲೆಯೊಳಗೆ ಕೂತು ದೇವರನ್ನ ಕಾಣಬೇಕಂತೀಯಲ್ಲ, ಸ್ವಲ್ಪ ಕಣ್ಣು ತೆರೆದ ನೋಡು, ನಿನ್ನ ಎದುರಿಗೆ ಕತ್ಲೆ ಅದ ಅಷ್ಟೆ.
ಸ್ವಲ್ಪ ಹೊರಗೆ ಬಾ, ಅಲ್ಲದಾನ ದೇವರು, ನಿನ್ನ ಸಲುವಾಗಿ ದಾರಿ ಕಾಯ್ತಾನ ದೇವರು. ಎಲ್ಲೇ ಹೊಲದಾಗ ಒಕ್ಕಲ್ತನ ಮಾಡಕ್ ಹತ್ಯಾನ ದೇವರು ಅಂತ. ಒಕ್ಕಲ್ತನ ಮಾಡವನ ಸಮೀಪದಲ್ಲಿ ಗಾಳಿ ಹಾಕಕ್ ಹತ್ಯಾನ ದೇವರು. ಕಲ್ಲ ಕಟಿಯುವಂಥ ಜನರ ಸಮೀಪದಲ್ಲಿ ಅವರು ಬೆವರ ಒರೆಸ್ತಾ ಇದ್ದಾನ ದೇವರು, ಅಲ್ಲಿ ಬಾ ಅಂತ. ಎಷ್ಟು ಸುಂದರ ಮಾತು ಹೇಳ್ತಾರೆ. ಮಳೆಯೊಳಗೆ ಏನಾಯಿತು, ಚಳಿಯೊಳಗಾದರೆ ಏನಾಯಿತು, ಚಳಿ ಮಳೆ ಅನ್ಲಾರ್ದೆ ಕೆಲಸ ಮಾಡುವಂಥ ಜನರ ಸಮೀಪದೊಳಗೆ ದೇವರು ಸುಮ್ಮನೆ ಅದಾನ. ನೋಡೊಂದಿಷ್ಟು, ನಿನ್ನ ಅರಿವಿ ಹೊಲಸಾದರೆ ಏನಾಯಿತು, ನಿನ್ನ ಅರಿವಿ ಹರಿದ್ರೆ ಏನಾಯಿತು, ಅದು ಮಹತ್ವದ್ದಲ್ಲ, ದೇವರನ್ನು ನೋಡು. ಎಷ್ಟು ಚಂದ ಮಾತು ಹೇಳ್ತಾರೆ. ಅಲ್ಲೇನು ಇಂದು ಹೋಗ್ರಿ, ನಿಮ್ಮ ಮನ್ಯಾಗ ನಿಮ್ಮನ್ನಟ್ಟು ಬಿಟ್ಟು ಉಳ್ದವರೆಲ್ಲ ದೇವರು ಒಂದೊಂದು ರೂಪ ಸುಮ್ಮನೆ ಹಿಂಗೆ ನೋಡಿ ಬಿಟ್ರೆ ಭಾಳ ತಕಲ್ಲ. ಮತ್ತು ದುರೂಪ ತಿಳ್ಕೊಂಡು ಸ್ನಾನ ಹಾಕಿ ಪುಷ್ಪ ಏರಿಸಿ ಉದ್ದಾಗೆ ನಮಸ್ಕಾರ ಮಾಡಿ ಹಿಂಗಲ್ಲ, ಸುಮ್ಮನೆ ದೃಷ್ಟಿ ನೋಡೋದು ಹೀಗೆ. ಇವೆಲ್ಲ ದೇವನ ಒಂದೊಂದು ರೂಪಗಳಷ್ಟೇ. ನಿಮ್ಮ ಮಗು ಒಂದು ದೇವನ ರೂಪ, ನಿಮ್ಮ ತಾಯಿ ಒಂದು ದೇವನ ರೂಪ, ನಿಮ್ಮ ತಂದೆ ಒಂದು ದೇವನ ರೂಪ, ನಿಮ್ಮ ಹೆಂಡತಿ ಒಂದು ದೇವನ ರೂಪ. ಅಲ್ಲೇ ಸುಮ್ಮನೆ ಯಾವುದೋ ಮನ್ಯಾಗ ಇರೋರು ನಿಮ್ಮ ಮನೆಗೆ ಬಂದು ನಿಮ್ಮ ಏಳಿಗೆಗಾಗಿ ದುಡಿತಾರಂದ್ರೆ ಅಲ್ಲೇನು ದೇವರು? ನೀವು ಅವ್ರ ಮನೆಗೆ ಹೋಗಿರ? ಹಾಂ, ಅವರು ಪಾಪ ಹದಿನಾರು ಇಪ್ಪತ್ತು ವರ್ಷ ಯಾವ ಮನ್ಯಾಗ ಇರ್ತಾರ ಆ ಮನೆಯೆಲ್ಲ ಬಿಟ್ಟು ತ್ಯಾಗ ಎಂಥದೋ ಎಲ್ಲ ಬಿಟ್ಟು ನಿಮಗೆ ಒಂದು ಸಿಗರೇಟ್ ಬಿಡೋಕ್ಕಾಗೋದಿಲ್ಲ, ಅವರೆಲ್ಲ ಬಿಟ್ಟಿರ್ತಾರಲ್ಲೇ. ಎಷ್ಟು ಆಶ್ಚರ್ಯದ. ತಾಯಿ ಬಿಡ್ತಾರೆ, ತಂದೆ ಬಿಡ್ತಾರೆ, ಎಷ್ಟು ಅಕ್ಕರೆಯಿಂದ ಅವ್ರನ್ನ ಬೆಳೆಸಿರ್ತಾರೆ, ಅವ್ರನ್ನೆಲ್ಲ ಬಿಟ್ಟು ನಿಮಗೆ ಸಮರ್ಪಣೆ ಆಗ್ತಾರಲ್ಲ ದೇವರಲ್ಲಿ. ಹಗಲ ರಾತ್ರಿ ಏನಾದರೂ ಮಾಡಿದರೆ ಒಂದಿಷ್ಟು ನಿಮಗೆ ತೊಂದರೆ ಆದರೆ ದೇವ ಅಲ್ಲೇ ಮನ್ಯಾಗ ಒಂದಿಷ್ಟು ದೀಪ ಹಚ್ಚಿ ಭಗವಂತನೇ ಅವ್ರ ರೋಗ ನನಗೆ ಬರಲಿ, ಅವ್ರಿಗೆ ಒಳ್ಳೇದಾಗಲಿ. ಎಂಥ ಮನಸ್ಸ ಹೇಳಿ. ಹಿಂಗೆ ಪ್ರಾರ್ಥನಾ ಮಾಡುವಂಥ ಹೃದಯದವ್ರು ನಿಮ್ಮ ಮನ್ಯಾಗ ಇರುವಾಗ ದೇವರಿಲ್ಲ ಅಂತ ಎಲ್ಲದ? ತದೇ ಜತಿ. ಎಷ್ಟು ಚಂದ ಮಾತು ಹೇಳಿ. ಈಗಿಂದ ಅಲ್ಲದ ನಾ ಈ ಮಾತು ಹೇಳೋದು. ಈಗ ಏಳು ಎಂಟು ಸಾವಿರ ಆಟ್ ಹಜಾರ್ ವರ್ಷ ಪೂರ್ವಿ ಯಾ ದೇಶमध्ये ಋಷಿ ಲೋಕ सांगितलं.
ಸುಮ್ಮನೆ ಹೋಗಿ ನೋಡ್ರಿ, ಇಂದೊಂದು ದಿವಸ, ನಾಳೆ ಬೇಡ, ಎಂದು ಮನೆಗೆ ಹೋಗ್ರಿ, ನಿಮ್ಮ ಮನೆಯವರು, ನಿಮ್ಮ ಪತ್ನಿ, ಸುಮ್ಮನೆ ಆ ದೃಷ್ಟಿಯಿಂದ ನೋಡಿ ಅಲ್ಲೇ ದೇವರು ಕಾಣಕ್ಕೆ ಶುರು ಆಗ್ತದೆ. ಅವ್ರಿಗೆ ಕೆಟ್ಟ ಬೈಗಳ ಬೈದು ಹೊಡೆದು ಅವ್ರ ಮನೆಗೆ ಕಳಿಸಿ ಇವ ಕಾಶಿಗೆ ಹೊಂಟ. ಎಲ್ಲರ ಹೇಳಿ ಅವ ಕಾಶಿ ವಿಶ್ವೇಶ್ವರ ಅಂದ, ನಿನಗೇನು ಮನ್ಯಾಗ ಇದ್ನಿ ಹೊಡೆದು ಕಳಿಸದೆ ಇನ್ಯಾಕೆ ನಿನಗ? ತದೇ ಜತಿ ಅಂತ. ದೇವರು ಹಿಂಗೆ ಚಲಿಸಿ ಬರ್ತಾನ, ದೇವರು ಹಿಂಗೆ ಕಾಣಿಸ್ತಾನ ನೋಡು. ಯೋಗ ಇದು, ಉಪನಿಷತ್ತಿನ ಯೋಗ ಇದು, ಧ್ಯಾನ ಯೋಗ ಇದು, ಚಿಂತನೆ ಮಾಡು. ತದೇ ಜತೆ ತನ್ನೈಜತೆ, ಎರಡನೇ ಮಾತು. ಮತ್ತು ನೈಜತೆ ಅಂದರೆ ಇದೇನು ಪೃಥ್ವಿ ಅದಲ್ಲ, ಇದು ಇಲ್ಲಿ ಚಲಿಸೋದಿಲ್ಲ. ಕೆಲವು ಈ ಗಿಡ ಚಲಿಸ್ತದೇನು? ಬೆಟ್ಟಗಳು ಚಲಿಸ್ತಾವೇನು? ಪರ್ವತಗಳು ಚಲಿಸ್ತಾವೇನು? ಏನಾಗೋದಿಲ್ಲ, ಸುಮ್ಮನೆ ಸ್ಥಿರವಾಗಿ ಅದಾವ ನೋಡಾಕ. ಈಗ ಅದ ಅಲ್ಲ, ಇದು ಭೂಮಿ ಚಲಿಸೋದಿಲ್ಲ. ನಾವು ಬರ್ತೇವೆ, ನಾವು ಹೋಗ್ತೇವೆ, ಭೂಮಿಯಲ್ಲಿ ಹೋಗೋದಿಲ್ಲ. ನೀವು ಎದ್ದು ಹೋದ ಕೂಡಲೇ ಎಲ್ಲರೂ ಹೋಗ್ಯಾರತ್ತ ನಾನು ಹೋಗ್ತೀನಿ ಅಂತದೇನು ಭೂಮಿ. ನೀವು ಹೋಗ್ರಿ, ಬೇಕಾರೆ ಬರ್ರಿ, ಇದು ಇಲ್ಲೇ ಇರ್ತದೆ. ಮತ್ತು ನಮಗೆ ಆಸರೆ ಕೊಡ್ತದೆ. ತುಳಿದರೂ ಸುಮ್ಮನೆ ಅದು, ಉಗುಳಿದರೂ ಸುಮ್ಮನೆ ಅದು, ಮಲಗಿದರೂ ಸುಮ್ಮನೆ ಅದು. ಮತ್ತು ನಾವು ಸ್ವಲ್ಪ ಏನರ ಪ್ರಯತ್ನ ಮಾಡಿದರೆ ತಿನ್ನು ಹಣ್ಣ ಅಂತಿದೆ ಭೂಮಿ ಕೊಡ್ತದೆ. ಈ ಭೂಮಿ ದೇವರಲ್ಲಿ ತನ್ನೈಜತೆ ಚಲಿಸೋದಿಲ್ಲ. ಆ ರೂಪದಲ್ಲಿ ದೇವರು ಭಾವಿಸಿಕೋ, ಇದು ದೇವರು. ತನ್ನೈಜತೆ ಶಬ್ದ ಹೆಂಗದ? ತನ್ನೈಜತೆ, it doesn't move. God does not move. If the earth is there not moving, then see God in it. It is God. ಹಿಂಗೆ ಇದನ್ನು ನೋಡೋದು, ನೋಡು ಒಂದಿಷ್ಟು ಸುಮ್ಮನೆ ನೋಡು. ಒಂದು ಗಿಡ ಎಷ್ಟು ಚಲೋ ಗಿಡ, ಏನು ಹಣ್ಣು ಕೊಡ್ತದೆ, ಎಷ್ಟು ಅದ್ಭುತ ನೆರಳು ಕೊಡ್ತದೆ. ಕಡಿಸ್ಕೊಂಡ್ರೆ ಕಡಿಸ್ಕೋತದೆ, ಬಡಿಸ್ಕೊಂಡ್ರೆ ಬಡಿಸ್ಕೋತದೆ, ಮತ್ತೆ ನೆರಳನೇ ಕೊಡ್ತದೆ. ಎಷ್ಟು ಹೌದಲ್ಲ ಹೇಳಿ, ಎಲ್ಲ ಮಾಡ್ತದೆ. ಅದು ದೇವರಲ್ಲೇ.
ಅದಕ್ಕೆ ಭಾರತೀಯರ ದೃಷ್ಟಿಯೊಳಗೆ ಎಲ್ಲವೂ ದೇವರು, ಯಾವುದಲ್ಲ. ಅಷ್ಟು ಚಂದ ಮಾಡಿದರು, ದೃಷ್ಟಿಕೋನ ಬದಲು ಮಾಡಿಬಿಟ್ರು. ಅದು ಗುರುಗಳು ಶಿಷ್ಯನಿಗೆ, ಬಾಲ ಶಿಷ್ಯರಿಗೆ ಹೇಳ್ತಾರೆ, ಸ್ವಲ್ಪ ಈ ಯೋಗ ಮಾಡೋ, ಎಷ್ಟು ಉಪಯೋಗದ ಈ ಯೋಗ. ಕುಂತಲ್ಲೇ ನಿಂತಲ್ಲೇ ದೇವದರ್ಶನ, ಸತ್ಯದರ್ಶನ. ಸತ್ಯ ಬಿಟ್ಟು ಜಗತ್ನಾಗದ ಏನು ಈಶಾವಾಸ್ಯ ಅದು ಏನದ ಇಲ್ಲಿ? ಸುಮ್ಮನೆ ಆ ದೃಷ್ಟಿಯಿಂದ ನೋಡು ಮನುಷ್ಯನೇ. ಬಾಲಕರು ಎಷ್ಟು ಅದ್ಭುತ ಜೀವನ ಸಾಗಿಸಬೇಡಿ. ಸಣ್ಣ ಮಕ್ಕಳಿದ್ದಾಗ ಇದನ್ನು ಕಲಿಸಿದರೆ ಅವು ಹೆಂಗಾಗಬೇಡ, ಮುಂದೆ ಹೆಂಗಾಗಬೇಡ. ನಾವು ಕಲಿತೇವೆ, ಎಲ್ಲ ಮುಗಿದಿರ್ತದೆ. ತೊಂಬತ್ತೊಂಬತ್ತು, ನೈಂಟಿ ನೈನ್ ಇಯರ್ಸ್ ಓಲ್ಡ್, ಒಂದ ಕಡಿಮೆ ಎದಕ್ಕೆ? ಶಂಬರಕ್ಕೆ. ಆವಾಗ ಧ್ಯಾನ, ಆವಾಗ ಯೋಗ. ಅದು ಯಾವ ಯೋಗ, ಯಾವ ಯೋಗ? ಋಷಿಗಳು ಹೇಳ್ತಾರೆ, ಮಕ್ಕಳಿಗೆ ಕಲಿಸ್ಬೇಕು. ಹತ್ತು ವರ್ಷದ ಹುಡುಗರಿಗೆ ಇಂಥ ಧ್ಯಾನ ಕಲಿಸಬೇಕು, ನೋಡಿ ಭಾರತ ಹೆಂಗಾಗ್ತದೆ ಅಂದ್ರೆ. ಇಂಥ ಧ್ಯಾನ ಕಲಿಸಿದ್ರೆ ಜಗತ್ತೆಷ್ಟು ಅದ್ಭುತ ಆಗ್ತದೆ. ಇದು ಋಷಿಗಳು ಕನಸ ಕಂಡ್ರು. ತುಕಾರಾಮ ಅಲ್ಲೇನು, ನಾಮದೇವ, ಎಷ್ಟವ್ರ ಜೀವನ ಚರಿತ್ರೆ ಹೆಂಗದಾವ. ನಾಮದೇವ ಎದರಾಗ ಸುಮ್ಮನೆ ಒಂದು ನಾಯಾಗ ನಾಯ ಏಕನಾಥ, ಏಕನಾಥ ಕಸ ಹೊಡೆಯೋ ಜನ, ಅದೇನು ಜನರು ಇದ್ರ ಅವ್ರ ಮಕ್ಕಳನ್ನ ನೋಡಿ ತಮ್ಮ ತಂದೆನೇ ಬಂದ ಅಂತ ಹೋಳಿಗೆ ಹಾಕಿದ. ಎಂಥ ಮಸ್ತ್ ಅದ. ಏನು ನೋಡಬೇಕು, ದೃಷ್ಟಿಕೋನ ಎಷ್ಟದ್ದು. ನಾವು ದೇವರ ಬಂದ್ರೆ ಸಂಶಯ, ಹಂಗ ಸಂಶಯ. ಅಕಸ್ಮಾತ್ ನೀವು ರಾತ್ರಿ ಮಲ್ಕೊಂಡಾಗ ಪರಮಾತ್ಮ ಶಿವ ಎಲ್ಲ ಹುಲಿ ಚರ್ಮ ಸುತ್ತಕೊಂಡು ಕೈಯಾಗ ಅದನ್ನು ಹಿಡ್ಕೊಂಡು ಮೈ ತುಂಬ ಭಸ್ಮ ಹೊಡ್ಕೊಂಡು ಹಿಂಗೆ ಬಂದು ನಿಂತ ಅಂದ್ರೆ ಹೆಂಗಾಗತ್ತೆ? ಹಾರ್ಟ್ ಫೇಲ್ ಆಗ್ತದೆ. ನಾವು ಸುಮ್ಮನೆ ಕರಿತೇವೆ, ಬಾರ್ ಬಾ ಬಾರ್ ಅಂತ ಕರಿತೇವೆ. ಅವ ಗೊತ್ತದ, ನಾವು ಹಾದೆ ಅಂದ್ರೆ ಇವ ಹೋಗ್ಕಾನ ಅಂತ. ಇದು ಹೀಗಿರ. ಅದಕ್ಕೆ ತಿಳ್ಕೊಂಡು ಮಾಡಬೇಕು, ದೃಷ್ಟಿಕೋನ ಬದಲು ಮಾಡು.